ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಯಾರಿಗಾದರೂ ಈ ಥರ ಸಾಕೋದಕ್ಕೆ ಅಂತಾನೆ ಬಾಗೇವಾಡಿ ಮೇಕೆ ಮರಿಗಳು, ಗಂಡು ಮರಿಗಳಾಗಿರ್ಬೋದು ಅಥವಾ ಹೆಣ್ಣು ಮರಿಗಳಾಗಿರ್ಬೋದು, ಸಣ್ಣ ಪುಟ್ಟ ಮರಿಗಳು ಬೇಕಾದರೆ ಈ ತರಹದ ಮರಿಗಳು ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಈ ತರಹದ ಮರಿಗಳ ರೇಟ್ ಬಂದುಬಿಟ್ಟು ಐದೂವರೆ, ಐದು ಸಾವಿರ, ಆರು ಸಾವಿರ, ಆರೂವರೆ ಸಾವಿರ ಗಂಟ, ಮತ್ತು ಹಬ್ಬ ಬಂದರೆ ಜಾಸ್ತಿ ಅಂದರೆ ಒಂದು ಏಳು ಸಾವಿರ, ಆರು ಸಾವಿರದ ಎಂಟುನೂರು ಹಿಂಗೆ ಈ ತರಹ ಮರಿಗಳ ರೇಟ್ ಇರುತ್ತೆ. ಸೊ ನೀವು ರೀಸೇಲಿಂಗ್ ಆದರೂ ಮಾಡ್ಕೋಬೋದು ಅಥವಾ ಸಾಕಾದರೂ ಸಾಕೋಬೋದು. ಸೊ ನಿಮ್ಗೆ ಎದಕ್ಕೆ ಬೇಕಾದಕ್ಕೆ ನೀವು ಯೂಸ್ ಕೂಡ ಮಾಡ್ಕೋಬಹುದು.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಮರಿಗಳು ನಿನ್ನೆ ದಿನ ಅಂದರೆ ಅಮೀನ್ಗಢ ಎಳಗ ಮರಿಗಳಾಗಿರ್ಬೋದು, ಜೊತೆಗೆ ಅಮೀನ್ಗಢ ಎಳಗ ಪ್ರೆಗ್ನೆನ್ಸಿ ಸೀಪ್ ಕೂಡ ಅಂದರೆ ಕುರಿಗಳು ಆಗಿರ್ಬೋದು, ನಿನ್ನೆ ದಿನ ಡಿಸೆಂಬರ್ ಮೂವತ್ತು ಕೇರೂರು ಸಂತೆಯಿಂದ ಬೆಂಗಳೂರಿಗೆ ಮತ್ತು ತುಮಕೂರು ಮತ್ತು ಕೆ ಆರ್ ಪುರಮ್ಮು ಮತ್ತು ಶಿವಾಜಿನಗರ ಈ ಕಡೆ ಸುತ್ತಮುತ್ತ ನಿನ್ನೆ ದಿನ ನಾನು ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಸೊ ರೇಟ್ ಬಂದುಬಿಟ್ಟು ಆ ಕುರಿ ಮತ್ತು ಆ ಮರಿಗಳ ಮೇಲೆ ಡಿಪೆಂಡಿಂಗ್ ಆಗಿರುತ್ತೆ. ಪ್ರೆಗ್ನೆನ್ಸಿ ಸೀಪ್ ನಿಮ್ಗೆ ಏನಾದರೂ ಬೇಕಾದರೆ ಅದು ರೇಟ್ ಬಿಟ್ಟು ಹದಿನೇಳು, ಹದಿನಾರು, ಹದಿನೆಂಟು ಸಾವಿರ ಗಂಟ ಇರುತ್ತೆ ಪ್ರೆಗ್ನೆನ್ಸಿ ಸೀಪು. ಅವೆಲ್ಲ ನಾಲ್ಕರಿಂದ ಆರು ಹಲ್ಲು ಗಂಟ ಇರುತ್ತೆ. ಜೊತೆಗೆ ಆ ಮರಿ ಕುರಿಗಳು ಬೇಕು, ಈಗಾಗಲೇ ನಮಗೆ ಮರಿ ಹಾಕಿರುವಂಥ ಕುರಿಗಳು ಬೇಕಂದರೆ ಅದು ಸ್ವಲ್ಪ ರೇಟು ಕಾಸ್ಟ್ಲಿ ಆಗುತ್ತೆ. ನೋಡ್ಬೋದು, ಇಲ್ಲೊಂದು ಇಪ್ಪತ್ತೆರಡು ಅಮೀನ್ಗಢ ಎಳಗ ಟಗರು ಮರಿಗಳನ್ನ ನಿನ್ನೆ ದಿನ ಲೋಡ್ ಮಾಡಿದಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸ್ಬೋದು. ಸೊ ಎಲ್ಲ ಮರಿಗೂ ನಾರ್ಮಲಾಗಿ ನಾನು ಮಾಡೋ ಥರ ಮಾರ್ಕನ್ನೇ ಮಾಡಿರ್ತೀನಿ. ಸೊ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳಿದ್ದಾಗೆ ಅದೇ ಡಿವೈಡ್ ಮಾಡಿಕೊಡೋದಿದ್ದಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾರ್ಕನ್ನು ನಾನು ಮಾಡಿರ್ತೀನಿ. ಒಬ್ಬರಿಗೆ ಅಂತಂದಮೇಲೆ ಒಂದೇ ತರಹದ ಸಾಮಾನ್ಯ ಗುರುತನ್ನು ನಾನು ಮಾಡಿರ್ತೀನಿ. ನೋಡ್ಬೋದು, ಮರಿಗಳಿಗೆ ತಲೆ ಮೇಲೆ ಮತ್ತು ಸೊಂಟದ ಮೇಲೆ ಅಂದರೆ ಬೆನ್ನಿನ ಹಿಂಭಾಗದಲ್ಲಿ ನಾನು ಈ ಥರ ಗುರುತುಗಳನ್ನ ಮಾಡಿದ್ದೀನಿ. ಇದರಲ್ಲಿ ಒಂದು ಎರಡರಿಂದ ಮೂರು ಕೆಂಗುರಿ ಮರಿಗಳಿದೆ. ಸೊ ಅದನ್ನು ಕೂಡ ಅವರೇ ಬೇಕು ಅಂತ ಹೇಳಿದ ಮೇಲೆ ಕಳಿಸ್ಕೊಟ್ಟಿರೋದು. ಒಂದು ಎರಡು ಮೂರು ನಾಲ್ಕು ಕೆಂಗುರಿ ಹಾಕ್ರಿ ಅಂತ ಹೇಳಿದರು. ಸೊ ಆ ಕಾರಣಕ್ಕೆ ಒಂದು ಎರಡು ಮೂರು ಮರಿ ಕೆಂಗುರಿಗಳನ್ನ ಮಿಕ್ಸ್ ಮಾಡಿ ನಿನ್ನೆ ದಿನ ನಾನು ಲೋಡ್ ಮಾಡಿದಂಥ ದೃಶ್ಯಾವಳಿಗಳು. ನಿನ್ನೆ ದಿನ ಈ ಟೈಮಲ್ಲಿ ಮರಿಗಳನ್ನ ಗಾಡಿ ಹತ್ರ ತೊಗೊಂಡೋಗಿ ಲೋಡ್ ಮಾಡೋ ಟೈಮಲ್ಲಿ ತೆಗೆದಂಥ ಒಂದು ದೃಶ್ಯಾವಳಿ ಇದು. ಸೊ ನೋಡ್ಬೋದು, ಚೆನ್ನಾಗಿರೋ ಮರಿಗಳಿದೆ. ಸೊ ಎಲ್ಲ ಮರಿಗಳು ಒಂದು ಮೂರು ತಿಂಗಳ ಮೇಲೆ ನಾಲ್ಕು ತಿಂಗಳ ಒಳಗೆ ಇರುವಂಥ ಮರಿಗಳು, ನಾಲ್ಕು ತಿಂಗಳ ಮೇಲ್ಪಟ್ಟಂಥ ಯಾವುದೇ ಮರಿಗಳು ಇದರಲ್ಲಿ ಆಲ್ಮೋಸ್ಟ್ ಇಲ್ಲವೇ ಇಲ್ಲ. ಸೊ ಎಲ್ಲ ಮರಿಗಳು ನೋಡೋದಾದ್ರೆ ಎಲ್ಲ ಆ್ಯಂಗಲಿಂದ ಒಂದೇ ಸಮ ಸಮನಾಗಿ ಮರಿಗಳಿದೆ. ಸೊ ನೀಟಾದಂಥ ಮರಿಗಳು. ಇನ್ನೇನು ಈ ಟೈಮಲ್ಲಿ ಇಂಥ ಮರಿಗಳನ್ನ ತೊಗೊಂಡು ಸಾಕೋದಕ್ಕೆ ಬೆಸ್ಟು. ಯಾಕಂದರೆ ಮಳೆಗಾಲ ಏನೂ ಇಲ್ಲ. ಈಗ ಮಳೆಗಾಲದಲ್ಲಿ ಈ ಥರ ಸಣ್ಣ ಪುಟ್ಟ ಮರಿಗಳನ್ನ ತೊಗೊಂಡ್ರೆ ಸ್ವಲ್ಪ ಕಿರಿಕಿರಿಯಾಗಿ ಸಾವು ನೋವು ಸಂಭವಿಸುತ್ತೆ. ಆ ಕಾರಣಕ್ಕೆ ಇಂಥ ಮರಿಗಳನ್ನ ಮಳೆಗಾಲದಲ್ಲಿ ತೊಗೊಂಡ್ರೆ ತುಂಬ ಕಷ್ಟದ ಸಾಧ್ಯ.
ಸೊ ಹಾಗಾಗಿ ಇಂಥ ಟೈಮಲ್ಲಿ ಈ ಥರ ಮರಿಗಳನ್ನ ತಗೊಂಡು ಆರಾಮಾಗಿ ನೀವು ರಿಕವರಿ ಮಾಡ್ಕೋಬೋದು, ಯಾವುದೇ ತೊಂದರೆಗಳಾಗೋದಿಲ್ಲ. ಸಣ್ಣ ಪುಟ್ಟ ಕಾಯಿಲೆ ಅವೆಲ್ಲ ಬರುತ್ತೆ, ಬಟ್ ಆ ಥರ ಹೆವಿ ಕಾಯಿಲೆಗಳು ಇಂಥ ಟೈಮಲ್ಲಿ ಸಂಭವಿಸೋದಿಲ್ಲ. ಆ ಕಾರಣಕ್ಕೆ ಇಂಥರ ಮರಿಗಳು ನಿಮ್ಗೆ ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ರೇಟ್ ಕೂಡ ಆ ಮರಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆ ಜೊತೆಗೆ ನಾನು ನಿನ್ನೆ ದಿನ ಕೆಲವೊಂದು ಫೀಮೇಲ್ ಪ್ರೆಗ್ನೆನ್ಸಿ ಅಮೀನಗಡ ಎಳಗ ಕುರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಅವು ಕೂಡ ನಿಮಗೆ ಮತ್ತೆ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಇದು ಬರೀ ಟಗರು ಮರಿಗಳ ಕುರಿತಾದ ಒಂದು ವಿಡಿಯೋ. ಮತ್ತು ಜೊತೆಗೆ ಉಸ್ಮಾನಾಬಾದಿ ಮೇಕೆ ಮರಿಗಳಂತಿರಲ್ವ, ಆ ಥರದ ಮೇಕೆ ಮರಿಗಳನ್ನು ಕೂಡ ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೀನಿ. ಆ ಥರ ಮೇಕೆ ಮರಿಗಳು ನಿಮಗೆ ಬೇಕಾದರೆ ಕಾಲ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ನಿಮಗೆ ಆ ವಿಡಿಯೋ ಕೂಡ ತೆಗೆದು ತೋರಿಸಿದ್ದೀನಿ. ಆ ಥರ ಮರಿಗಳು ನಿಮಗೆ ರೀಸೆಲ್ಲಿಂಗ್ ಮಾಡೋದಕ್ಕಾಗಿರ್ಬೋದು ಅಥವಾ ಇದಕ್ಕೂ ಆಗಿರ್ಬೋದು. ನೋಡ್ಬೋದು, ಇಲ್ಲಿ ಈ ಥರ ಅಮೀನಗಡ ಎಳಗ ಮರಿಗಳನ್ನ ಲೋಡ್ ಮಾಡ್ತಿದ್ದೆ. ವೀಕ್ಲಿ ವೀಕ್ಲಿ ನನ್ನ ಕಡೆಯಿಂದ ಗಾಡಿ ಬರುತ್ತೆ. ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾನೆ ಇರ್ತೀನಿ. ಸುಮಾರು ಬೆಂಗಳೂರು ಕಡೆಗೆ ನನ್ನ ಕಡೆಯಿಂದ ಮೂರು ಸರಿ ಬರುತ್ತೆ ವೀಕ್ಲಿ ಗಾಡಿ. ಮೈಸೂರು ಕಡೆಗೆ ವಾರಕ್ಕೆ ಎರಡು ಸರಿ ಗಾಡಿ ಬರುತ್ತೆ. ಮೂರು ಸರಿ ಬಂದರೂ ಕೂಡ ಒಂದೇ ಸರಿ ನಾನು ಸಾರಿ ಎರಡು ಸರಿ ಲೋಡ್ ಮಾಡೋದು, ಸೋಮವಾರ ಮತ್ತು ಶನಿವಾರ ಲೋಡ್ ಮಾಡಿ ಕಳಿಸ್ಕೊಡ್ತೀನಿ. ನಿಮಗೆ ಅಥವಾ ನಿಮ್ಮ ರಿಲೇಟಿವ್ಗೋಸ್ಕರ ಈ ಥರ ಅಮೀನಗಡ ಎಳಗ ಮರಿಗಳಾಗಿರ್ಬೋದು, ಉಸ್ಮಾನಾಬಾದಿ ಮೇಕೆ ಆಗಿರ್ಬೋದು, ಅಥವಾ ಕಟಿಂಗ್ಗೋಸ್ಕರ ಆಗಿರ್ಬೋದು, ಅಥವಾ ರೀಸೆಲ್ಲಿಂಗ್ಗೋಸ್ಕರ ಆಗಿರ್ಬೋದು, ಈ ಥರ ಮರಿಗಳು ಬೇಕಾದರೆ ಕಾಲ್ ಮಾಡಿ. ಅದು ಬಿಟ್ಟು ಅಮೀನಗಡ ಈ ತರಹದ ಮರಿಗಳನ್ನು ನಮ್ಗೆ ಬೇಕು, ನಾವು ತೊಗೊಂಡು ರೀಸೇಲ್ ಮಾಡ್ತೀವಿ ಅಂದರೆ ತುಂಬ ಕಷ್ಟದ ಕೆಲಸ. ಯಾಕಂದರೆ ಈ ತರಹದ ರೀಸೆಲ್ಲಿಂಗ್ಗೋಸ್ಕರ ಅಮೀನಗಡ ಎಳಗ ಮರಿಗಳನ್ನು ನಿಮ್ಮ ಕಡೆ ಓಡ್ಸೋಕ್ಕಾಗಂಗಿಲ್ಲ. ಯಾಕಂದರೆ ರೇಟು ಸ್ವಲ್ಪ ವೇರಿಯೇಷನ್ ಆಗುತ್ತೆ. ನಿಮ್ಮ ಕಡೆ ತುಂಬ ಕಡಿಮೆ ರೇಟಿಗೆ ಕೇಳ್ತಾರೆ, ಈ ಸಂತೆ ಬಂದಮೇಲೆ ತುಂಬ ತಾವೇ ತೊಗೊಂಡು ಹೋಗ್ತಾರೆ. ಆ ಕಾರಣಕ್ಕೆ ಈ ಥರ ಅಮೀನಗಡ ಎಳಗ ಮರಿಗಳನ್ನ ನೀವು ರೀಸೆಲ್ಲಿಂಗ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ನಿಮ್ಮ ಮೇಕೆ ಮರಿ, ಕುರಿ ಮರಿ, ಸೊ ಅಂಥ ಮರಿಗಳನ್ನ ತೊಗೊಂಡು ರೀಸೇಲ್ ಮಾಡ್ಬೋದು ಅಥವಾ ಕಟಿಂಗ್ ಕೂಡ ಮಾಡ್ಬೋದು. ಇಂಥ ಮರಿಗಳನ್ನ ನೀವು ತುಂಬ ಜನ ನನಗೆ ಫೋನ್ ಮಾಡಿರ್ತೀರ, ತುಂಬ ಜನ ಮರಿಗಳನ್ನ ತಗೋತಿರ್ತಾರೆ. ಈ ಶನಿವಾರ ಕೂಡ ನನಗೆ ತುಂಬ ಆರ್ಡರ್ಗಳಿದೆ. ಸೊ ನಿಮ್ಗೆ ಈ ಥರ ಮರಿಗಳು ಬೇಕಾದರೆ ನಾಲ್ಕು, ಎರಡು, ಮೂರು, ಹತ್ತು, ಹದಿನೈದು, ಇಪ್ಪತ್ತು ಎಷ್ಟೇ ಆಗಿರ್ಬೋದು, ಅಷ್ಟು ಇಷ್ಟು ಅಂತ ಏನಿಲ್ಲ. ಟ್ರಾನ್ಸ್ಪೋರ್ಟೇಷನ್ ಅಂದ್ಬಿಟ್ರೆ ಅದು ಆ ಮರಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ನಾರ್ಮಲ್ ನಂಬರ್ಗೆ ನೀವು ಕಾಲ್ ಮಾಡಿ, ನನಗೆ ಕಾಲ್ ಬ್ಯಾಕ್ ಮಾಡ್ತೀನಿ ನಾನು ಕಾಲ್ ರಿಸೀವ್ ಮಾಡದೆ ಹೋದರೆ. ಮತ್ತು ಈ ಥರ ಮರಿಗಳ ರೇಟ್ ಕೂಡ ಮ್ಯಾಕ್ಸಿಮಮ್ ಒಂದು ಎಂಟು, ಎಂಟೂವರೆ, ಏಳುವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೊಂದು ಸಾವಿರ ಗಂಟೆ ಈ ಥರ ಮರಿಗಳ ರೇಟ್ ಇರುತ್ತೆ. ಅಂಥ ಮರಿಗಳು ಬೇಕಾದರೆ ನನಗೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಈ ಥರದ ಇಲ್ಲಿ ನೋಡ್ಬೋದು, ಈ ಥರ ಮರಿಗಳು ತುಂಬಾ ನೀಟಾದಂಥ ಮರಿಗಳು, ಒಂದು ತ್ರೀ ಮಂತ್ ಇವೆಲ್ಲ ಗೋಟ್ಸ್ಗಳು ಅಂದರೆ ಮೇಕೆ ಮರಿಗಳು. ಇಲ್ಲಿ ಹೆಣ್ಣು ಮತ್ತು ಗಂಡು ಮಿಕ್ಸ್ ಆಗಿರುತ್ತೆ. ಕೆಲವೊಬ್ರು ಹೆಣ್ಣು ಗಂಡು ಮಿಕ್ಸ್ ಮಾಡಿದ್ದನ್ನು ಕೊಡು ಅಂತಾರೆ, ಕೆಲವೊಬ್ರು ಡಿವೈಡ್ ಮಾಡಿ ಕೊಡು ಅಂತಾರೆ. ಈ ಥರ ಮೇಕೆ ಮರಿಗಳು ಕೂಡ ನನ್ನ ಹತ್ರ ಜಾಸ್ತಿ ಸಂಖ್ಯೆಯಲ್ಲಿ ಬೇಕಾದರೆ ನಿಮಗೆ ಸೋಮವಾರ, ಪ್ರತಿ ಸೋಮವಾರ ಕಳಿಸ್ಕೊಡ್ತೀನಿ. ಮತ್ತು ಸಣ್ಣ ಪುಟ್ಟ ಒಂದು ಹತ್ತು, ಹದಿನೈದು, ಇಪ್ಪತ್ತಂದರೆ ನಾನು ಮಂಗಳವಾರ ಕೂಡ ಈ ಥರ ಮೇಕೆ ಮರಿಗಳನ್ನ ಕಳಿಸ್ಕೊಡ್ತೇನೆ. ಸೊ ಈ ಥರ ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಮೇಲೆ ಕಾಣಿಸಿರುವಂಥ ನಂಬರ್ಗೆ. Thank you very much.